ಅಯ್ಯೋ ಮುಂಡೆ ಮಕ್ಳಕ್ಕನ ಹೋಗು, ಅಚ್ಚುಕಟ್ಟಾಗಿ ವಿಚಾರಿಸ್ಲಿಲ್ಲ ಏನಿಲ್ಲ. ನನ್ನ ಮಗಳು ತಗೊಂಡೋಗಿ ಕಟ್ಬಿಟ್ರು ಕಣಪ್ಪ, ಕಟ್ಬಿಟ್ರು. ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ರು ಅನ್ಯಕಾರ ಮುಂಡೆ ಮಕ್ಕಳು. ಅಯ್ಯೋ ಭಗವಂತನೇ, ಅವ್ವ, ಅಯ್ಯೋ ಆ ಮುಂಡೆ ಮಕ್ಕಳು ಕಾರ್ನರೆ ಗಂಟ್ಲು ಇರ್ದಂಗೆ ಹೊಂಟೋಗಾರಲ್ಲವ್ವ. ಕಾರ್ನರೆ ಆದ್ಮೇಲೆ ಹೋಗೋರು. ಏ ಅಮ್ಮ, ಸುಮ್ ಕೂತ್ಕೋ. ಅದೇನೋ ಅಂತಿದ್ರಂತಾಗ ಆಯ್ತು, ನನ್ನ ಕಷ್ಟ ನನಗೆ, ನನ್ನ ಮಗಳು ಭಾಳ ಹಾಳಾಗತ್ತಲ್ಲ ಅಂತ. ನಿನಗೆ ಕಾರ್ನರೆ ಚಿಂತೆ ನಿನಗೆ? ಒಳ್ಳೆ ಸರಿ ಆಯ್ತು ನಿಂದು ಒಳೆಯ. ಅಯ್ಯೋ ಹಂಗಲ್ಲ ಕಂತಾಯಮ್ಮ, ತಪ್ಪು ತಿಳ್ಕ ಬೇಡ ಕಣ್ಮಗ, ನಾನು ಹಂಗಲ್ಲ ಹೇಳಿದ್ದು. ಮುಂಡೆ ಮಕ್ಕಳು ಈ ಥರ ಮೋಸ ಮಾಡ್ಬಿಟ್ರಲ್ಲ, ಎಷ್ಟು ದಿವ್ಸ ಕಾಯ್ಕೊಂಡು ಕುಂತಿದ್ರು ಅಂತ ಕಣವ್ವ. ಪಾಪ ಕರ್ದಾರೆ ಏನು ಇವತ್ತಲ್ಲ ಇನ್ನೊಂದು ದಿವ್ಸ ಉಣ್ಬೋದು. ನಿನ್ನ ಮಗಳನ್ನ ಇನ್ನಂತಕ್ ಮದುವೆ ಮಾಡಿದಾಗ ನಾನು ಕರೀದನೇ ಇದ್ದೀಯಾ, ಕರ್ದೆ ಕರಿತೀಯ, ಬಂದು ಉಣ್ತೀನಿ, ಅದಂಗಾರೆ ಆಲಿಯವ್ವ. ಪಾಪ ನಿನ್ನ ಮಗಳು ಮಕ ನೋಡಿದ್ರೆ ಒಟ್ಟು ಉರಿತದೆ ಕಣವ್ವ. ನಿನ್ನ ಮಕನು ನಿನ್ನ ಮಗಳು ಮಕನು ನೋಡಿದ್ರೆ ಕಳ್ಳ ಬಕ್ಕಳಂಗಾಯ್ತದೆ ಕಣ್ಮಗ. ಛೇ, ಅಲ್ಲ ಎಷ್ಟು ದಿವ್ಸ ಕಾಯ್ಕೊಂಡು ಕುಂತಿದ್ರು ಮೋಸ ಮಾಡಬೇಕು ಅಂದ್ಬಿಟ್ಟು ಗೊತ್ತಾಗಕ್ಕಿಲ್ವವ್ವ. ಸಟಿಗಾರಿಯ ಬಾಯಲ್ಲಿ ಮುಣ್ಣ ಹಾಕಕನ್ ಹೋಗು. ಅಯ್ಯೋ ಇವತ್ತಿನ ಕಾಲದಲ್ಲಿ ತಾಯಮ್ಮ ಒಳ್ಳೆ ಥರದ ಬೆಲೆನೇ ಇಲ್ಲ ಕಣವ್ವ. ನೀನು ನಿನ್ನ ಮಗಳುವೇ ಇಷ್ಟು ಚಂದ ಒಳ್ಳೆಯವರು, ಇಷ್ಟೊಂದು ಒಳ್ಳೆಯವರು, ಇಷ್ಟು ಚೆಂದಾಗವಳೆ ನಿನ್ನ ಮಗಳು. ಆದ್ರೂ ಈ ಥರ ಮೋಸ ಮಾಡಿಬಿಟ್ರಲ್ಲ ಮುಂಡೆ ಮಕ್ಕಳು. ಹೇಳು ಮತ್ತೆ. ಅಲ್ಲ ಕಾರ್ನರೇನೋ ಆಗ್ದಂಗೆ ಮಾಡ್ಕದಂಗೆ ಹೊಂಟೋದ್ರಲ್ಲವ. ಅಯ್ಯೋ ಏನಮ್ಮ ಮಾಡೋದು, ಏನು ಮಾಡೋದು, ಎಲ್ಲ ಮನೆ ಬರ ಹೆಂಗೋ ನನ್ನ ಮಗಳು ಅಚ್ಚುಕಟ್ಟಾಗಿ ಸೇರ್ಕತ್ತಾಳೆ ಅಂದ್ಬಿಟ್ಟು ಅದೆಷ್ಟು ಖುಷಿಯಾಗಿದ್ನೋ, ಅದೆಷ್ಟು ನೆಮ್ಮದಿಯಾಗಿದ್ನು. ಆ ನೆಮ್ಮದಿ ಖುಷಿಗೆಲ್ಲವ ಹುಳಿ ಹಿಂಡ್ರುಕತ್ ಹೋಗು, ಹುಳಿ ಹಿಂಡ್ರುಕತ್ತೆ ಅವ್ನ ಬಾಯಲ್ಲಿ ಮುನ್ನಾಕ. ಅಯ್ಯೋ ನನ್ನ ಮಗ ನೋಡಿದ್ರೇನು ಹಂಗೆ ಕಾಣ್ತಿದ್ನ, ನೋಡೋಕ್ಕೆ ರಾಜ್ಕುಮಾರ್ನ ಕಾಣ್ತಿದ್ನಲ್ಲ ಅಂದ್ಬಿಟ್ಟು ನಾನು ಆಸೆಯಿಂದ ನನ್ನ ಮಗಳಿಗೆ ಒಳ್ಳೆ ಜೋಡಿ ಆಯ್ತದ, ಈಡು ಜೋಡಿ ಚೆನ್ನಾಗದೆ ಅಂದ್ಬಿಟ್ಟು ಮದುವೆ ಮಾಡಿದ್ರೆ ಇವತ್ತು ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ಹಿಂಗೆ ಮಾಡ್ಬಿಟ್ನಲ್ಲಮ್ಮ. ನನ್ನ ಮಗನೂ ನನ್ನ ಸೊಸೆನೂ ನಮ್ಮ ಮನೆಯೂ ಅವರೇ ಆಯ್ತಿಲ್ಲ ಅವ್ರಿಗೆ, ಅವರೇ ಹೊಟ್ಟೆ ಉರಿ ಮಾಡ್ಕೊಂಡು ಸಾಯ್ತಿದ್ರು, ಅವರೇ ಕರ್ಬಲ್ತನ ಮಾಡ್ತಿದ್ರು, ಅವರೇ ಹೊಟ್ಟೆ ಉರಿ ಮಾಡ್ತಿದ್ರು. ಅವನೇನು ಸಾಮಾನ್ಯದನಲ್ಲ ನನ್ನ ಮನೇನು, ನನ್ನ ಮಗ ಏನು ಸಾಮಾನ್ಯದನಲ್ಲ. ಅವ್ರಿಂದ ಅವ್ರಿಗಿದ್ದು ಹೊಟ್ಟೆ ಉರಿಯಿಂದನೇ ಇಷ್ಟೆಲ್ಲ ಆಗಿದ್ದು.
ನ್ಯಾಯವಾಗಿ ಬುದ್ಧಿ ಕಲಿ. ನಿಮ್ಮ ಅವ್ವನ ಇಷ್ಟೆಲ್ಲ ಆದ್ರೂ ಇನ್ಮೇಲಾರೆ ನ್ಯಾಯವಾಗಿ ಬುದ್ಧಿ ಕಲಿಯೋದ್ ಕಲಿ ನೀನು. ನಿಮ್ಮ ಅವ್ವನಿನ ಅಲ್ಲ, ನಾವೇನು ಮಾಡ್ದು ನಮ್ಮೆಕೆ ಕೇಳ್ತಾ ಇದೀನಿ ನೀನು?
ನನ್ನ ನಿನ್ನ ಮೇಕೆ ಹೇಳ್ದನೇ ವಿಚಾರಿಸ್ಬೇಕಾಗಿತ್ತು ನೀನು ಹೋಗಿ.
ಏನು ವಿಚಾರ ಸರ್ ಒದ್ದಾದ್ರೆ ನಿಮ್ಮ ಅವ್ವನಿನ ಹೆಂಗೆ ಗೊತ್ತೀನಿ ಗೊತ್ತಿಲ್ಲ ದರ್ದ್ರ ಮುಂಡ ನೀನ. ಅಲ್ಲ, ಏನು ಮಾಡೋದು ವಿಚಾರ್ಸಕ್ಬಿಟ್ಟಿಲ್ಲ. ಅಕ್ಕಪಕ್ಕ ಕೇಳೋರ ಬಾಲೆ ಅಂದರೆ ಇಲ್ಲಕತ್ ನಡೀರಿ, ಹೊಟ್ಟೆ ಊರಿಗೆ ಏನೇನಾದ್ರು ಹೇಳ್ತಾರೆ ಜನಗಳು. ಅವನ ಮಾತು ಕಟ್ಕೊಂಡು ಕುಂತೀಯ ನೀನು, ನಡಿ ನಡಿ ಅನ್ಕೊಂಡು ಕರ್ಕೊ ಬಂದ್ಬಿಟ್ಟು ಈಗ ಹೇಳ್ತಾಳೆ ನೋಡಲ್ಲಿ. ವಿಚಾರಿಸ್ಬೇಕಾಯ್ತಂತೆ. ವಿಚಾರ್ಸೋದು ಏನು ವಿಚಾರ್ಸಾರು? ಏನೇ ವಿಚಾರ್ಸಾರು? ವಿಚಾರಿಸ್ತಾರೆ ವಿಚಾರಿಸ್ತಾರೆ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕೌಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏನು ನೀನೇ ಸರಿ ಅಲ್ಲ ಕಣ, ಅವತಾರ ಬೇಡ.
ಏನು ಅವತಾರ ಆಡೋರು? ನೀನು ವಿಚಾರಿಸ್ಬೇಕಾಗಿತ್ತು, ನೀನು ವಿಚಾರಿಸ್ಬೇಕಾಗಿತ್ತು ಕಣೋ ಮರೆಯ. ನಾನೇನು ಹೇಳ್ತೀನಿ ಹೆಂಗ್ಸು ಗೊತ್ತಾಯ್ಕಿಲ್ಲ. ನೀನು ಬುದ್ಧಿ ಇತ್ತಿತ್ತಿಲ್ವಾ? ನನ್ನ ಮಗಳನ್ನ ಕೊಡ್ತೇವ್ನಿ ವಿಚಾರಿಸ್ಬೇಕು ಅನ್ನೋದು ಜ್ಞಾನ ಇತ್ತಿತ್ತಿಲ್ವಾ ನಿನಗೆ? ನಿನ್ನ ಮಗನ ಜ್ಞಾನ ಇತ್ತಿತ್ತಿಲ್ವಾ? ಅವನಿಗೆ ಎಲ್ಲಿ ಜ್ಞಾನ ಇತ್ತದು? ಎಲ್ಲಾರೇ ಓಡ್ಸೋ ಸಾಕು ಅನ್ನಂಗಾಯ್ತು. ನೋಡ್ದ, ನಕಲಿ ಒಡವೆ ಮಾಡ್ಸಿದಂತೆ, ನಕಲಿ ಒಡವೆಯ. ಎಷ್ಟು ಮಟ್ಟಿಗೆ ಮಾಡ್ಸಾನೆ ನಕಲಿ ಒಡವೆಯ. ನಿಜಕ್ಕೆ ಒಳ್ಳೇದೇ ಆಗ್ಬಿಟ್ಟಿದ್ರೆ ಸಿಗಾಕೊಂಡಿದ್ರೆ ನನ್ನ ಮಗಳ ಜನ ಹಾಳಾಯ್ತಿತ್ತಿಲ್ವಾ? ಅದು ಹೆಂಗೆ ನಿನ್ನ ಮಗನ ನಕಲಿ ಒಡವೆ ಮಾಡಿಸ್ಕೊಟ್ಟ, ಹೆಂಗೆ ಮಾಡಿಸ್ಕೊಟ್ಟ ಅಂತ.
ಥೂ, ನಿನ್ನ ಬಾಯ್ಲಿ ಮುಣ್ಣಾಕ. ಅಲ್ಲ, ನಿನ್ಗೆ ಏನು ಬಂದಿರೋದು ಕೇಳು. ಈಗ ಒತ್ಕೊಂಡು ಹೋದಾಗ ಒರಿಜಿನಲ್ ಒಡವೆ ಒತ್ಕೊಂಡು ಹೋಗ್ಬೇಕಾಗಿತ್ತಾ? ನಕಲಿ ಆಗಿರೋದಕ್ಕೆ ಹೆಂಗೋ ದುಡ್ಡು ಕಾಸು ಉಳ್ಕತ್ತು ಅಂತ ಖುಷಿ ಪಡ್ದಾನೆ ಬಿಟ್ಟು ಹೆಂಗಾಡ್ತಾಳೆ ನೋಡು. ನಿನ್ನ ಬಾಯ್ಲಿ ಮುಣ್ಣಾಕ ನೀನು ಹೋಗೋಗು, ನೀನು ಉದ್ಧಾರ ಅದಿ ನೀನು. ನೀನು ಉದ್ಧಾರ ಹಾಕಿಲ್ಲ, ಉದ್ಧಾರ ಆಗೋನು ಬಿಡಕಿಲ್ಲ ಕಣ. ಈಗ ಬೊಗಳ್ತಾಳೆ. ಆಹಾ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ತಿರ್ಗಿ ನಮ್ಮ ತಲೆ ಮೇಲೆ ಗೂಬೆ ಕುಣ್ಸಕ್ ನೋಡ್ತಾ ಇದೀಯಾ? ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿ ನಿನಗೆ ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು. ಓ, ನನ್ನ ಮಗ ಎಷ್ಟೆಲ್ಲ ಸಾಕಾದ ಗೊತ್ತಾ ಮದುವೆ ಮಾಡೋಕ್ಕೆ?
ಯಾಕಪ್ಪ, ನಕಲಿ ಒಡವೆ ಮಾಡ್ಸಕ್ಕೆ ಸಾಕಾದ ನಿನ್ನ ಮಗ? ನಕಲಿ ಒಡವೆ ಮಾಡ್ಸಕ್ಕೆ ಭಾಳ ಸಾಕಾಗೋನೆ ಕತ್ಬಿಡು.
ನಿನ್ನ ಬಾಯಲ್ಲಿ ಮುಣ್ಣಾಕ, ನೀನು ಈ ಜನ್ಮದಲ್ಲಿ ಬುದ್ಧಿ ಕಲಿಯಕ್ಕಿಲ್ಲ, ಇನ್ನೂ ಏನೇನಾಗಬೇಕೋ ಕಣೆ, ಇನ್ನೂ ಏನೇನಾಗಬೇಕೋ. ದರ್ದ್ರ ಮುಂಡೆ ನಿನ್ನ. ಥೂ, ಮನಾಳಿ ಮನಾಳಿ ನೀನು, ಸಾಮಾನ್ಯದ ಮನೆಯಾಳಿ ಅಲ್ಲ ನೀನು, ಭಾಳ ಮನಾಳಿ ನೀನು, ದೊಡ್ಡ ಮನೆಯಾಳಿ.
ಹ್ಞೂ, ನನ್ನ ಎಲ್ಲ ಹಂಗೆ ಅಂತಾರೆ ಮನಾಳಿ ಬಕ್ಕ ಹೇಳು ಸರಿಲ್ಲ ಅಂತಾನೆ ಅನ್ನೋದು ಊರಲ್ಲೆಲ್ಲವ. ಹೋಗೋಗು, ನೀವೆಲ್ಲ ಮನಾಳ್ರು, ನಾನು ಕತೆ ಇರಳೊಬ್ಳು ಮಗಳನ್ನ ವಿಚಾರಿಸಿ ನೋಡಿ ಮಾಡಿ ಮಾಡದ ಅಂತ ಮನ್ಸು ಬರ್ಲಿಲ್ಲ ನಿನಗೆ.
ಪಾಪ ನಿಮ್ಮ ಮಗುನ್ ಏನು ಏನು ಏನು?
ಅಯ್ಯೋ ಬುಡು ಮಗ, ಅಯ್ಯೋ ಬುಡು ಪಾಪ, ಅದು ಯಾಕಂಗ್ ಒದ್ದಿಯೇ ಬೆಣ್ಣ, ಬುಡಪ್ಪ.
ಇಲ್ಲಕ್ಕ ಸುಮ್ಕಿರ, ಬಡ್ಡಿಗೆ ಜಾಸ್ತಿ ಮಾತಾಡ್ತಾಳೆ.
ಅಯ್ಯೋ ಅಯ್ಯೋ, ಅಲ್ಲಿ ಮುರಿದಾಕ್ಬಿಟ್ಟ ಕಣಮ್ಮ, ಬಾಯಿ ರಕ್ತ ಸುರಿತದೆ.
ಓಹೋ, ಎಲ್ಲಿ ರಕ್ತ ಸುರಿತದವ? ತಗಮೇಲೆ ಒಂದು ಚೊಂಬ ಬಸ್ಕಳ್ವೆ.
ಅಯ್ಯೋ ನಿನ್ ತಿಥಿ ಮಾಡ, ನೀನು ಹಾಪ ಮಾಡ, ನನಗೆ ಯಾಕೆ ಒದ್ದಿಯೇ? ನನ್ನ ಮಗಳು ಭಾಳ ಮುರ್ಕೊಂಡ್ ಕುಂತವಳೆ ಅಂತ ನನಗೆ ಏತ್ನೆ ಆಗಿ ಇಟ್ಟು ಸೇರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ಹಂಗೆ ವನವಾಸ ಕುಂತೀನಿ. ನೀನು ನೋಡ್ರೆ ನನಗೆ ಒಡ್ತೀಯಲ್ಲ ಮುಂಡೆ ಮಗನೇ, ನೀನು ಉದ್ಧಾರ ಅದೀಯ ನೀನು? ಯಾಕೆ ಕೊಟ್ಟೋಯ್ತೀಯ ನೀನು?
ಈಗೆಲ್ಲ ಒದ್ದಿದ್ದು, ಈಗ ಒದ್ದಿದ್ದು ನೋಡಿ. ಈಗ ನಿಮ್ಮ ಅವ್ವನಿನ ಜಾಸ್ತಿ ಮಾತು ಕಿತ್ತಾಡಿದ್ರೆ ಇವಳಿಗೆ ಹೇಳಿದ್ರು ಇವಳಿಗೆ ಕುಣಿತಾಳೆ ಕುಣಿತಾಳೆ ಕತ್ ಕುಣಿ ಹಂಗೆ. ಅಲ್ಲಿಗೆ ಮಾಡ್ಬೇಕು, ಅಲ್ಲಿಗೆ ಮಾಡ್ಬೇಕು, ನಾನು ಅಲ್ಲಿಗೆ ಮಾಡಬೇಕು ಅಂತ ನೀನು ಮಾಡ್ಕೊಂಡೆ. ಈಗ ನಾವೇನು ಮಾಡಬಾರ್ದಕ್ಕೆ? ನಮ್ಮ ತಲೆ ಮ್ಯಾಕೆ ಏನಾದ್ರು ಹೇಳ್ಗಿದ್ರು ಮಾತ್ರ ನೀನು ನನ್ನ ಮಗನ ತಲೆ ಮ್ಯಾಕ ನಮ್ಮ ತಲೆ ಮ್ಯಾಗ ಬಂದಿದ್ರು ಮಾತ್ರ ನಮ್ಮ ಸುದ್ದಿಗೆ ನೀನು ಸರಿಯಾದ ಕೆಲಸ ಮಾಡ್ತೀನಿ ನೀನು. ಮುಂಡೆ ಅವತ್ತೇ ಹೇಳ್ದೆ, ಅಚ್ಚುಕಟ್ಟಾಗಿ ವಿಚಾರಿಸೋದು ನೋಡ್ರು ಗೊತ್ತಾಕಿಲ್ವ ಕಾಳು ಮುಂಡೆ ಅವ್ರಂಗೆ ಕಾಣ್ತವೆ ಅಂದರೆ ಹೇಳಿದ ಮಾತ ಕೇಳಲಿಲ್ಲ.
ಅಯ್ಯೋ ಬುಡಪ್ಪ ತಗೆ ಬಿಡು. ಅಯ್ಯ ತಾಯಮ್ಮ, ಸುಮ್ಮನೀರು. ಅಯ್ಯೋ ನಿಂದೊಳೆ ಸರಿ ಬಿಡು, ನಿಂದೊಳೆ ಸರಿ ಕಣ. ಅದ್ಯಾಕವ್ವ ನೀನೇ ಒಪ್ಕೊಂಡು ಮಾಡ್ಬಿಟ್ಟು ಈಗ ಪಾಪ ಅವ್ರ ಮೇಲೆ ಕೇಳಿಯೇ? ಸುಮ್ಮನೀರತ್ತಾಗೆ, ನೀನು ಒಪ್ಕೊಂಡ್ ಮಾಡ್ಬಿಟ್ಟು ಅವ್ರ ಮೇಲೆ ಕೇಳಿದ್ರೆ ಏನು ಉಪಯೋಗ? ಹಂಗಲ್ಲ ಕಣಮ್ಮ, ಇವ್ರು ವಿಚಾರಿಸ್ಬೇಕಾಗಿತ್ತು ಕಣಮ್ಮ, ಇವರು ವಿಚಾರ್ಸಕ್ಕಾಗಿತ್ತಿಲ್ವಮ್ಮ? ಅಪ್ಪನ ಮಗನು ಏನಮ್ಮ ಮಾಡ್ತಿದ್ರು? ಇವತ್ತು ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳಿತಾ ಮನ್ಗಳಲ್ಲ, ನಾನು ಏನಮ್ಮ ಇಲ್ಲನೆ, ನಾನು ಏನು ಮಾಡನೆ?
ಅಯ್ಯೋ, ಕಣ್ಣೀರಲ್ಲಿ ಮಕ್ಕಳೇ ತೊಳ್ಕೊಂಡು ಕುತ್ಕೊಳ್ಳಾಕು. ಈಗ ಏನು ಮಾಡ್ಬೇಕೀಗ? ನಿನ್ನ ಮಗಳು ನಮ್ಮ ಅವ್ವ ಹೇಳ್ದಂಗೆ ಕೇಳ್ತೀನಿ, ನಮ್ಮ ಅವ್ವ ಹೇಳತ್ತಕಾಯ್ತೀನಿ, ನಮ್ಮ ಅವ್ವ ತೋರಿಸ್ತಕಾಯ್ತೀನಿ ಅಂದಲ್ಲ. ಒಂದ್ಸತಿ ನಮ್ಮ ಅಪ್ಪ ತೋರಿಸ್ತಕ್ಕೆ, ನಮ್ಮ ಅಣ್ಣ ತೋರಿಸ್ತಕಾಯ್ತೀನಿ ಅಂದ್ಲ ಅವಳು. ನಿನ್ನ ಮಾತೆ ಅವಳಿಗೆ ಈ ವೇದವಾಕ್ಯವಾಗಿತ್ತು. ಈಗ ಅನ್ಬೋಸ್ಲಿ ಬಿಡು, ಅನ್ಬೋಸ್ಲಿ ಬಿಡು, ಮಾಡಿತ್ತಪ್ಪ. ಸುಮ್ಮನೆ ಜಾಸ್ತಿ ಮಾತು ಗೀತಾಡಿದ್ರು ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನಗೆ ಹೇಳಿದೆ ನಾನು. ಹೋಗ್ಬಿಟ್ಟು ನಾಟಕಾರ ಮುಂಡೆ, ನಿನ್ನಿಂದ ಇವತ್ತು ಹೆಣ್ಣು ಬೇಡ ಹಾಳಾಗದೆ. ನೀನೇ ಕಾರಣ ಅದ್ ಕೆಲವ. ಬೇರೆಯವ್ರನ್ನ ಯಾಕೆ ದೂರಿಯ ನೀನು? ನಮ್ಮನ್ನೆಲ್ಲ ಯಾಕೆ ದೂರಿ? ನನ್ನ ಮಗನ ಯಾಕೆ ದೂರಿಯ ನೀನು? ದೂರದ್ರ ದೇವ್ರು ಒಳ್ಳೇದು ಮಾಡೋದು ನಿನಗೆ.
ಅಯ್ಯೋ ಹೋಗಪ್ಪ ಹೋಗು. ಅಯ್ಯವ್ವ, ಅಲ್ಲೊಂದು ದವಡೆ, ಅಲ್ಲಿ ದವಡೆ ಅಲ್ಲೇ ಎಲ್ಲ ಅಲ್ಲಾಡ್ತಾ ಕುಂತವೆ ತಗೆ, ದವಡೆ ಸಮೇತ ಅಲ್ಲಾಡ್ತಾ ಕುಂತವೆ ಕಣಪ್ಪ.
ಅಲ್ಲಾಡು ಉದ್ರೋಲ್ ಹಾಕು, ನನಗೇನು.
ಅಲ್ಲ ಕಣಪ್ಪ, ಹೆಂಗೋ ಬಾಣೆಸ್ರು ಗಿಡ್ಡೆಸ್ರು ಮಾಡ್ತಾರೆ. ಕರ್ನರೆಲ್ಲಾರು ಉಣ್ಣಕ್ಕಾಗ್ಲಿಲ್ಲ, ಈಗ್ಲಾರು ಉಣ್ಣದ ಅಂದ್ರೆ ಮುಂಡೆ ಕಚ್ಚಾಡ್ತಾ ನಿಂತವಲ್ಲ ಇವ್ರು. ನಿಜಕ್ಕೂ ಮಾಡಿಕ್ತಂಗ ಆಯ್ತಾ ಬಾಡ್ನೆಸ್ರ? ಅಯ್ಯೋ ಕಾಣೆಕಂತ ಹೋಗತ್ತಾಗೆ.
ಮನೆಗೆ ಬಂದ್ರು ಸಾಕು, ವಟ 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 ಅಂತ ತಲೆ ತಿಂತಾಳೆ. ಇನ್ನೊಂದು ಸತಿ ನನ್ನ ಮಗನ ಸುದ್ದಿಗೋ ನನ್ನ ಸುದ್ದಿಗೋ ಮಾತಾಡಿಗ ನಿನ್ನ ಸರಿಯಾಗಿ ಮಾಡ್ತೀನಿ ನಿನಗೆ.
ನೋಡಬ್ಬ ನೋಡಬ್ಬ, ಈ ಅನ್ಯಾಯ ಕೇಳೋರು ಯಾರು ಇರಲ್ಲ ನನಗೆ. ಅಯ್ಯೋ, ನನಗೆ ಓದಿತಾರಲ್ಲ ಮನ್ ಕೈ ಕಲ್ಸೇದೋಗ ಅವ್ನು ಬರ್ಬಾರ್ ಬಂದುವಾಗ.
ಯಾಕೊಟ್ಟೋಗ? ಅಯ್ಯೋ, ಸುಮ್ನಿರತ್ತಾಗೆ. ನೀನೇನ್ ತಾಯಿ, ನೀನಲ್ವ ನೋಡ್ ಮಾಡಿದ್ದು? ಸುಮ್ನೀರು, ಈಗ ಇನ್ನೇನು ಮಾಡೋಕ್ಕಾದದು? ಎಲ್ಲಾರೇ ನೋಡ್ಬಿಟ್ಟು ಮದ್ವೆ ಗಿದ್ವೆ ಮಾಡ್ತಾನೆ ನಿನ್ನ ಮಗ, ಸುಮ್ನೀರು. ಅಯ್ಯೋ, ಇನ್ನೇನು ಹಾಕಿ ಹೋಗದೆ? ಸುಮ್ಮನೆ ಇಷ್ಟು ದೂರ ಯಾಕೆ ಮಾಡ್ಕೊಂಡಿಯೇ ನೀನು? ಬುದ್ಧಿಲ್ವಾ ನಿನಗೆ? ಸುಮ್ನೀರವ್ವ ತಗೆ. ನನಗೆ ಎಷ್ಟು ಹೊಟ್ಟೆ ಉರಿತದೆ ಗೊತ್ತಮ್ಮ ನನ್ನ ಮಗಳು ನೋಡಿದ್ರೆ. ನನ್ನ ಮಗಳು ಮನ್ಗಳ ಕಣಮ್ಮ, ಉಂದನೆ ಮೇಕೆದಲ್ದನೆಯ. ನನಗೆ ಎಷ್ಟಮ್ಮ ಹೊಟ್ಟೆ ಉರಿಕಿಲ್ಲ. ಈ ಮುಂಡೆ ಮಕ್ಕಳೆಲ್ಲ ಏನಮ್ಮ ಮಾಡ್ತಿದ್ರು ವಿಚಾರಿಸ್ಬೇಕಲ್ವಮ್ಮ. ತಿರ್ಗಾವ್ ನನಗೆ ಬಂದು ಎಂತ ಏಟು ಅದ್ನಮ್ಮ ಇವನು. ಬಾಯಲ್ಲಿರೋ ಅಲ್ಲೆಲ್ಲ ಅಲ್ಲಾಡೋದ ಕಣಮ್ಮ. ಹಂಗೆ ಒದ್ನಲ್ಲಮ್ಮ ಅವನು. ನನಗೆ ಹಿಂಗೆ ಒದ್ನಲ್ಲ ಸರಿಯಮ್ಮ, ಇವನು ಬುದ್ಧಿ ಕಲ್ತಾನಲ್ಲ ಇವನು. ಇವನು ತಪ್ಪು ಮಾಡಿಕೊಂಡು ನನಗೆ ಹಿಂಗೆ ಇವಾಗ ಹಿಂಗೆ ಮಾತಾಡೋದು ಕಲ್ತವನಲ್ಲ ಇವನು. ಬಾಯಲ್ಲಿ ಇಟ್ಟಾಕ ಇವನು. ಸರಿಯಮ್ಮ, ಇವನು ಬುದ್ಧಿ ಕಲ್ತಿರೋದು ಇವನು. ಇವನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ ಇವನ್ನ. ನಮ್ನ ಯಾಕಮ್ಮ ಹಿಂಗೆ ಹೊಟ್ಟೆ ಉರ್ಸೋ ನಿಂಗೆ? ಅಯ್ಯೋ, ಸಿಕ್ಕಿಲ್ಲ ಸುಮ್ನಿರತ್ತಾಗೆ, ಸಿಕ್ಕಿಲ್ಲ ಸುಮ್ನಿರವ. ಹೋಗು, ಅಡ್ಗೆ ಮಾಡೋಗತ್ತಾಗೆ, ಸುಮಾರು ಹೊತ್ತಾಗದಲ್ಲ. ಹೋಗು, ಊಟಕ್ಕೆ ಬಂದದೇನೋ ನಿನ್ ಗಂಡ, ಮಾಡೋಗು. ಅಯ್ಯೋ, ಏನ್ ಸಾರು ಮಾಡೋಣಮ್ಮ? ಸಾರ್ಗೆ ತಲೆ ಕೆಟ್ಟೋದಂಗಾಗದೆ. ಅಯ್ಯೋ, ಹುಂಜಾದಲ್ಲ ಕೂದಾಕು, ಹುಂಜಾದಲ್ಲ ಕೂದಾಕ್ಬಿಟ್ಟು ಸಾರು ಮಾಡವ, ಉಣ್ಣಕ್ಕಾಯ್ತದೆ. ಅಯ್ಯೋ, ಯಾವ ಸಿರಿ ಸಂಪತ್ಕಮ್ಮ. ನನ್ನ ಮಗಳು ನೋಡಿದ್ರೆ ಮಕಡೆ ಮನ್ಗಳೇ ಯತ್ನೆ ಮಾಡ್ಕೊಂಡು ಮನೇಲಿ ನೆಮ್ಮದಿಲ್ಲ. ಯಾವ ಬಾಡ್ನೆ ಸೊಳಿಕ್ ಹೋದದು? ಅಯ್ಯೋ, ಯಾವ ಬಾಡ್ನೆ ಹೆಸ್ರು ಬೇಡ, ಏನು ಬೇಡಕತ್ತೆ, ಸುಮ್ಕಿರಮ್ಮ. ಮುನ್ಸ್ಗೆ ನೆಮ್ಮದಿನೇ ಇಲ್ಲ ಅಂದ್ಮೇಲೆ ಯಾವ್ದು ಕಟ್ಕೊಂಡು ಏನು? ತಲೆ ಕೆಟ್ಟೋದಂಗಾಗದೆ. ಮನೇಲಿ ನೆಮ್ಮದಿದ್ದದಮ್ಮ ಹೇಳ್ತೀಯಲ್ಲ ನೀನು, ನೆಮ್ಮದಿ ಇದ್ದದ? ಯಾವ್ದು ಉಣ್ಣಕ್ಕೂ ಮನ್ಸಿಲ್ಲ. ಉಪ್ಪೆಸರು ಖಾರ ಅದೇ ಕಾಳು ಹಾಕ್ಬಿಟ್ಟು ಹುಳ್ಳಿಕಾಳು ಹುರ್ದಾಕ್ಬಿಟ್ಟು ಉಪ್ಪೆಸರು ಮಾಡ್ತೀನಿ. ಅಯ್ಯೋ, ಇನ್ನೇನು ಮಾಡಿಯೇ? ಅದೇ ಮೂರೊತ್ತು ಕಾಯ್ತದೆ, ಮೂರೊತ್ತು ಆಗಷ್ಟು ಹೆಚ್ಚಾಗಿ ಮಾಡ್ಬಿಡ್ತೀನಿ. ಮನ್ಸಿಲ್ಲ ಅಡುಗೆ ಮಾಡಕ್ಕೆ ಬೇಕನಮ್ಮ, ಬೇಜಾರಾಯ್ತದೆ, ಒಸಿ ಬೇಜಾರಾಯ್ಕಿಲ್ಲ. ಏನು ಮಾಡಿಯೇ? ನೀವು ಯಾಕೋ ಬಾಡ್ನ ಹೆಸರು ಬಾಡ ಮಾಕ ಕಾಣ್ತಾ ಇಲ್ಲ ಕಣ್ರಪ್ಪ. ಬಾಯಲ್ಲಿ ಇಟ್ಟಾಕ ಏನಾರು ಮಾಡ್ಕೊಳ್ಳ ಹಾಕಿ. ನನಗೇನು ಹೋಯ್ತೀನಿ ಎತ್ತಾಗಿ, ಇನ್ನೇನು ಮಾಡಿರಿ? ಇಲ್ಲಿದ್ರೆ ಆಗಕ್ಕಿಲ್ಲ. ನೋಡ್ತೀನಿ, ಇನ್ನೊಂದು 8 ದಿವಸ ಕಾದು ಬಾಡ್ಗಿಡ್ನ ಹೆಸ್ರು ಮಾಡಾರ ನೋಡ್ಬಿಟ್ಟು ಉಂಡ್ಬಿಟ್ಟು ಹೋಯ್ತೀನಿ. ಹ್ಞೂ, ಇಲ್ಲಾಂದ್ರೆ ಇನ್ನೇನು ಮಾಡೋಕ್ಕಾದದು? ಅಯ್ಯೋ, ನಾನು ಅಚ್ಚುಕಟ್ಟಾಗಿ ಬಾಡ್ನ ಹೆಸ್ರು ಉಣ್ಣೋದ ಕಾರ್ನರಲ್ಲಿ ಒಳ್ಳೆ ತರಾವರಿ ಮಾಡಿರ್ತಾರೆ ಅಂತ ಆಸೆಗಿದ್ದೆ. ನನ್ನ ಆಸೆ ಎಲ್ಲ ನಿರಾಸೆ ಆಗೋಯ್ತು ಕಣ್ರಪ್ಪ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರಾ, ನಮಸ್ಕಾರ.